Hi friends, good afternoon. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಹಾಗೆಯೇ ಮಧ್ಯಾಹ್ನ ಇವತ್ತು ನುಗ್ಗೆಕಾಯಿ ಒಂದು ಆಲೂಗೆಡ್ಡೆ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಖಾಲಿ ಆಗಿಬಿಟ್ಟಿದೆ, ಸೊ ಅದಕ್ಕೋಸ್ಕರನೇ ಚಿಕ್ಕ ಸಿಲಿಂಡ್ರಲ್ಲೇ ನಾನು ಕೆಳಗೆ ಕುತ್ಕೊಂಡು ಅಡುಗೆ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ವೀಡಿಯೋ ಇದು ಮಾ ದೊಡ್ಡದಾಗಿ ಮಾಡಿಲ್ಲ, ಸುಮ್ಮನೆ ಸಾರು ಹಾಗೆ ಫೋಟೋ ತಗೊಂಡಿದ್ದೆ. ಇಲ್ಲಿ ನಾನು ಅಮ್ಮಗೆ ಊಟ ಮಾಡಿಸ್ತಾ ಇದ್ದೀನಿ. ಟೈಮ್ ಬೇರೆ ಆಗೋಗಿತ್ತು, ಇವಾಗ ಎರಡು ಗಂಟೆ ಆಯಿತು ಟೈಮು. ನುಗ್ಗೆಕಾಯಿ ಸಾಂಬಾರು ಊಟ ಮಾಡ್ತಾಯಿದ್ದಾಳೆ. sweety ಜೊತೆಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಲ್ವಾ, ಸೊ sweety ಮುದ್ದಾಡ್ ಅವಳು ಮುದ್ದಾಡ್ತಾ ಇದ್ದೆ. ಅವಳನ್ನು ನಾನು ಸುಮ್ಮನೆ ಪಾಪ ಕುತ್ಕೊಂಡಿರ್ತಾಳಲ್ವ, ಅವಳ ಜೊತೇಲಿ ಮಾತಾಡೋಲ್ಲ ಯಾರು ಯಾರೂ ಇಲ್ಲ ಆಗುತ್ತೆ. ಸೊ ಅದರಿಂದ ಸ್ವಲ್ಪ ಅವಳನ್ನು ಮಾತಾಡಿಸ್ಬೇಕಾಗತ್ತೆ, ಮುದ್ದಾಡಬೇಕಾಗತ್ತೆ. ಇಲ್ಲಾಂದರೆ ಅವರು ಅವಕ್ಕೆ ಬೇಜಾರಾಗ್ಬಿಡುತ್ತೆ, ನಮ್ಮನ್ನು ಯಾರು ಮಾತಾಡ್ಸಲ್ಲ. ಅವಳಿಗೆ ಕೋಪ ಬಂದಿದೆ ಇವಾಗ. ಬೆಳಗ್ಗೆಯಿಂದ ಸುಮ್ಮನೆ ಇದ್ಲು, ಯಾರು ಕೂಡ ಮಾತಾಡಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ಬೇಜಾರ ಮಾಡ್ಕೊಂಡಿದ್ದಾಳೆ. ನೋಡಿ ಯಾವ ಥರ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾಳೆ. ಹೋಗೆ ಮಮ್ಮಿ ನೀನು ಅಂತ ಹೇಳಿ, ನನ್ನನ್ನು ಯಾರು ಮಾತಾಡ್ಸೋದೇ ಇಲ್ಲ, ಹೋಗು ಮಮ್ಮಿ ಹೋಗು, ಬೇಡ ನನಗೆ ನೀನು ಅಂತ ಹೇಳಿ ತಮಾಷೆ ಮಾಡ್ತಾಯಿದ್ದೀನಿ. ಆ ಥರ ಬೇಜಾರಾಗುತ್ತೆ ಅವಕ್ಕೂ. ನೋಡಿ ನಾನು ಎಷ್ಟು ಅವಳನ್ನು ಮುದ್ದಾಡಿದ್ರೂ ಅವಳು ಬರಲ್ಲ, ಸುಮ್ಮನೆ ಕುತ್ಕೊಂಡಿದ್ದಾಳೆ. ಹಾಯ್ ಅಂತ ಹೇಳು ಅಂತ ಇದ್ದೀನಿ, ಆದ್ರೂ ಅವಳು ಸುಮ್ಮನೆ ನೋಡ್ತಾ ಇದ್ದಾಳೆ. ಇವಾಗ ಟೈಮ್ ಐದೂವರೆ ಆಯಿತು. ಇವನು ಆ ಹುಡುಗಿಯ ನಮ್ಮ ಸಾನ್ವಿ ಜೊತೇಲಿ ತಮಾಷೆ ಮಾಡ್ಕೊಂಡು ಜಗಳ ಮಾಡ್ತಾಯಿದ್ದಾನೆ. ಅವಳೂ ಜಗಳ ಮಾಡ್ತಾಳೆ. ಆಮೇಲೆ ಇವನು ಅವಳು ಏನಾದರೂ ಮಾಡಿದ ತಕ್ಷಣ ಇವನು ಹೊಡೆದೇ ಬಿಡ್ತಾನೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ತಮಾಷೆ ಮಾಡಬೇಡ ಅಂತ ಅಮ್ಮಗೆ ಹೇಳ್ತಾ ಇದ್ದೀನಿ. ಅವಳು ಅಮ್ಮ ಕೇಳೋದೇ ಇಲ್ಲ, ಅವಳು ಏನಾದರೂ ಹೇಳ್ತಾಳೆ. ಆಮೇಲೆ ಇವನು ಕೋಪ ಬಂದು ಹೊಡೆದೇ ಬಿಡ್ತಾನೆ. ಚಿಕ್ಕ ಹುಡುಗಿ ಅಂತಲೂ ನೋಡಲ್ಲ ಇವನು. ಇವಳು ಕೂಡ ತಮಾಷೆ ಮಾಡ್ಕೊಂಡಿದ್ಲು ಅವಳ ಜ ನಮ್ಮ ಸ್ವೀಟ್ ಜೊತೇಲಿ. ಬೆಳಗ್ಗಿಂದ ಸಂಜೆ ತನಕ ಅವಳಿಗೆ ಒಂದೇ ಪಾಪ ಬಂದರು ಅಂತ ಹೇಳಿದ್ರೆ ಅವಳು ನೋಡ್ತಾ ಇರ್ತಾಳೆ ಪಾಪ. ಇವಾಗ ಟೈಮ್ ಏಳುವರೆ ಆಯಿತು. ಸೊ ನಾನು ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪು ತೊಗೊಂಡು ಬಂದಿದ್ದು ಇತ್ತು ಫ್ರಿಜ್ಜಲ್ಲಿ, ಅದನ್ನು ಕ್ಲೀನ್ ಮಾಡಿ ಇಡೋಣ ಅಂತ ಕ್ಲೀನ್ ಮಾಡ್ತಾ ಕುತ್ಕೊಂಡಿದ್ದೆ ಹೊರಗಡೆನೇ. ಸೊ ಇವಳ ಜೊತೆಲ್ಲೂ ಸ್ವಲ್ಪ ಎಲ್ಲ ಆಟ ಆಡಿಕೊಂಡು ಅವು ನಮ್ಮ ಸ್ವೀಟಿಗೆ ಅವ್ರ ಪಾಪ ಬರೋದು ಒಂದೇ, ಎಲ್ಲರೂ ಅದೇ ಪಾಪ ಬಂದರು ಅಂದರೆ ಸಾಕು, ಅವಳು ಹತ್ತು ಸರಿ ಅಲ್ಲಿಗೆ ಓಡೋಗ್ತಾಳೆ, ಮತ್ತೆ ಓಡಿ ಬರ್ತಾಳೆ.
ಟೈಮ್ ಆಯಿತು ಅಂದರೆ ಸಾಕು ಅವಳಿಗೆ ಅದೇ ಒಂದು ಮೂಡಲ್ಲಿ ಇರ್ತಾಳೆ ಅವಳು, ಪಪ್ಪ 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 ಅಂತ ಹೇಳಿ. ಅಲ್ಲಿಗೆ ಹೋಗೋದು, ಮತ್ತೆ ಬರೋದು ವಾಪಸ್ಸು. ಪಪ್ಪ ಬಂದರು ಅಂದ ತಕ್ಷಣ ಅಲ್ಲಿಗೆ ಹೋಗ್ತಾಳೆ, ನೋಡ್ತಾಳೆ ಪಾಪ, ವಾಪಸ್ ಬರ್ತಾಳೆ. ನೋಡಿ ಅಲ್ಲಿ ನೋಡ್ತಾ ಇದ್ದಾಳೆ ಕೆಳಗಡೆ ಎಲ್ಲ. ಅವಳಿಗೆ ಅವರು ಅಂದರೆ ತುಂಬ ಇಷ್ಟ. ಕೆಳಗಡೆ ಹೋಗಬೇಡ ಅಂದರೆ ಅವಳು ಅಲ್ಲೇ ನಿಂತ್ಕೊತಾಳೆ. ಸೊ ಡೈಪರ್ ಹಾಕ್ಕೊಂಡು, ಪ್ಯಾಂಪರ್ಸ್ ಎಷ್ಟು ಒಂದು ದಿವಸಕ್ಕೆ ಮೂರು ಬೇಕಾಗುತ್ತೆ ಅವಳಿಗೆ. ಸೊ ಒಂದು ಟೆನ್ ಡೇಸ್ ಆಯ್ತು ಇವಾಗ ಪ್ಯಾಂಪರ್ಸ್ ಹಾಕ್ಕೊಂಡು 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 ಬಂದರು. ಇವಾಗ ಟೈಮ್ ಎಂಟು ಗಂಟೆ ಎಂಟೂವರೆ ಆಯಿತು. ನಮ್ಮ ಮನೆಯವ್ರ ಮನೆಗೆ ಬರೋ ತನಕ ಎಂಟು ನಲ್ವತ್ತು ಎಂಟು ಐವತ್ತು ಆಗಿರುತ್ತೆ. ಬ್ಯಾಗ್ ಅವಳಿಗೆ ಆಗಲ್ಲ, ಆದ್ರೂ ಅವಳೇ ತೊಗೊಂಡು ಬರಬೇಕು ಬ್ಯಾಗ್ನ. ನೋಡಿ ಅವ್ರು ಕೊಡೋ ತನಕ ಬಿಡಲ್ಲ. ನಾನು ಆಮೇಲೆ ಬಿಡಿ ಅವಳು ತೊಗೊಂಡು ಬರ್ತಾಳೆ ಅಂತ ಹೇಳಿದೆ, ಆದ್ರೂ ಅವಳು ಸರ್ಕಸ್ ಮಾಡ್ತಾಯಿದ್ದಾಳೆ. ಸರಿ ಬಿಡಿ ಅವಳು ತೊಗೊಂಡು ಬರ್ತಾಳೆ ಅಂತ ಹೇಳಿದೆ. ಸೊ ಬಿಟ್ಟಿದ್ದಾರೆ. ಅವಳಿಗೆ ತಗೊಂಡು ಬರೋಕ್ಕಾಗಲ್ಲ, ಆದ್ರೂ ಅವಳು ಬಿಡಲ್ಲ, ಅದನ್ನು ತರಬೇಕು ಅವಳು. ನೋಡಿ ಅವಳೇ ತಗೊಂಡು ಬರ್ಬೇಕು ಅದನ್ನು. ತೊಗೊಂಡು ಬಾ ಅಂತ ಹೇಳ್ತಾ ಇದ್ದೀನಿ. ಅವಳಿಗೆ ಅದು ಗ್ರಿಪ್ಪು ಸಿಗ್ತಾಯಿಲ್ಲ, ಬಾಯಲ್ಲಿ ಗಟ್ಟಿಯಾಗಿ ಹಿಡ್ಕೊಳ್ಲಿಕ್ಕೆ ಸಿಗ್ತಾಯಿಲ್ಲ ಅವಳಿಗೆ. ಆದ್ರೂ ಎಳ್ಕ ಬಂತು ಪಾಪ, ಮತ್ತೆ ಹೋಗು ತೊಗೊಂಡು ಬಂತು. ಹ್ಞೂ ತೊಗೊಂಡು ಬಂದ್ಲು ಒಳಗಡೆ ಅಂತೂ. ಹ್ಞೂ ಅವಳು ತಗೊಂಡು ಹೋಗ್ತಾಳೆ ಅಂದರೆ ಅದನ್ನು ಬಿಡಲ್ಲ, ಏಯ್ ಬಿಡೆ ನಮ್ಮಪ್ಪಂದು ಅಂತ ಹೇಳಿ. ಆ ಥರ ನಮ್ಮ ಮನೆಯವ್ರು ಹರಿದಾಕ್ತೀಯ ಕೊಡು ಅಂತ ಇಸ್ಕೊಂಡ್ರು. ಇವನು ಬೆಳಗ್ಗೆಯಿಂದ ಸಂಜೆ ತನಕ ನನಗೇನೇನೋ ಬೈದಿರ್ತಾನೆ, ತಮಾಷೆ ಆಗಿರ್ಬೋದು ಸೀರಿಯಸ್ ಆಗಿರ್ಬೋದು. ನಾನು ಒಂದೊಂದು ದಿವಸ ನಾನೇ ಹೇಳಿಬಿಡ್ತೀನಿ, ಫೋನ್ ಮಾಡಿ ನಂಗೆ ಕೋಪ ತಡ್ಕೊಳಕ್ಕಾಗ್ದಾಗ ಫೋನ್ ಮಾಡಿ ಹೇಳ್ಬಿಡ್ತೀನಿ. ಅವರಿಗೂ ಪಾಪ ಕೆಲಸದ ಟೆನ್ಷನ್ ಇರುತ್ತೆ, ಕೋಪ ಮಾಡ್ಕೊತಾರೆ. ಒಂದೊಂದು ಟೈಮಲ್ಲಿ ಸುಮ್ಮನೆ ಮನೆಗೆ ಬರಲಿ ಹೇಳೋಣ ಅಂದ್ಕೊಂಡು ಬಂದ ತಕ್ಷಣ ಹೇಳಿದೆ, ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತ ಹೇಳಿ. ಸೊ ಅವರ ಕೋಲಿಗೆ ನೋವಾಗುತ್ತೋ ಅವ್ರಿಗೆ ನೋವಾಗುತ್ತೋ ಗೊತ್ತಿಲ್ಲ, ಆ ಥರ ಅವರು. ಅದಕ್ಕೋಸ್ಕರ ಈ ಮಕ್ಕಳು ಹೆಚ್ಕೊಬಿಟ್ಟಿದ್ದಾರೆ. ಸುಮ್ಮನೆ ಏನದು ದೋಸೆ ಕಡ್ಡಿ ತೊಗೊಂಡು ಹೆದರ್ಸ್ತಾ ತಮಾಷೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಹೊಡೀಲಿಕ್ಕೆ ಕೈ ಬರೋಲ್ಲ.
ಅಷ್ಟೇ ಹಾಗೆ ಹೀಗೆ ಅಂದ್ಕೊಂಡು ಸುಮ್ಮನೆ ಆದರು. ನನಗೆ ಹೇಳ್ತಾರೆ, ಅವನೇನು ಮಾಡ್ತಾನೆ ಮಾಡಲಿ, ಸುಮ್ಮನೆ ಇರು, ಹಾಗೆ ಹೀಗೆ ಅಂತ ಹೇಳಿ. ಸೊ ಇದೆಲ್ಲ ಆಯಿತು, ಅಡುಗೆನೂ ಆಗಿತ್ತಲ್ವ. ಊಟ ನಮ್ಮ ಮನೆಯವ್ರು ಊಟ ಮಾಡ್ತಾಯಿದ್ದಾರೆ. ನಾವು ಕೂಡ ಊಟ ಮಾಡಿಕೊಂಡು ಹೊರಗಡೆ ಬಂದೆ. ಹೊರಗಡೆ ಸ್ವಲ್ಪ ತಣ್ಣಗೆ ಗಾಳಿ ಬೀಸ್ತಾಯಿತ್ತು. ತಲೆಗೆ ಎಣ್ಣೆ ಹಾಕಿದ್ದೀನಿ, ಯಾಕಂದರೆ ನಾಳೆ ಸ್ವೀಟಿಗೆ ಕೂಡ ಸ್ನಾನ ಮಾಡಿಸ್ಬೇಕಾಗತ್ತೆ, ಅದಕ್ಕೋಸ್ಕರ ಎಣ್ಣೆ ಹಾಕಿದ್ದೀನಿ ತಲೆಗೆ. ಎಲ್ಲರೂ ಸ್ವಲ್ಪ ಹೊರಗಡೆ ಇದ್ವಿ. ಒಳಗಡೆ ಬರೀ ಫ್ಯಾನ್ ಗಾಳಿನೇ ಇರಬೇಕಾಗತ್ತೆ. ಇವಾಗ ಟೈಮ್ ಹನ್ನೊಂದು ಗಂಟೆ ಆಯಿತು, ಯಾರೂ ಮಲ್ಕೊಂಡಿಲ್ಲ. ನಮ್ಮನೆ ಸ್ವಲ್ಪ ಬತ್ತಿ ಬೇಕು ಅವರಿಗೆ. ಬತ್ತಿ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಅವರು ಕೆಳಗಡೆ ಹೋಗಿದ್ರು, ಒಂದು ಅಂಗಡಿ ಓಪನ್ ಇರುತ್ತೆ ಕೆಳಗಡೆ. ಸೊ ಅಲ್ಲಿ ಹೋಗಿ <coughs> ಸಾರಿ ಸ್ವಲ್ಪ ಹೊತ್ತು ಅಲ್ಲೇ ಅಂಗಡಿಯಲ್ಲಿ ಬತ್ತಿ ತಗೊಂಡು ಹಾಗೆ ಹಿಂಗೆ ಅಂದ್ಕೊಂಡು ಮತ್ತೆ ಮೇಲೆ ಬಂದರು. ವಾಕಿಂಗ್ ಮಾಡ್ತಾಯಿದ್ದಾರೆ. ಸ್ವೀಟಿಗೆ ಸುಮ್ಮನೆ ತಮಾಷೆ ಮಾಡೋದು, ನಾನು ಊರಿಗೆ ಹೋಗ್ತೀನಿ, ನಿನ್ನ ಪಪ್ಪ ಜೊತೇಲಿ ಇರು, ಅಣ್ಣ ಜೊತೇಲಿ ಇರು ಅಂದರೆ ಪಾಪ ಅವಳು ನೋಡ್ತಾಳೆ. ಹೌದಾ ಮಮ್ಮಿ ಊರಿಗೆ ಹೋಗ್ತೀಯಾ, ನಾನು ಬರ್ತೀನಿ ಅಂತ ಹೇಳಿ ನೋಡ್ಕೊತಾ ಇದ್ದಾಳೆ. ಮಾತನ್ನೆಲ್ಲ ಬೇಡ ಅಂತ ಬಂದಳು ಹತ್ರ. ಎಲ್ಲರ ಮಾತು ಕೇಳ್ಕೊಂಡಿರ್ತಾಳೆ. ಇವ್ರೂ ಅಷ್ಟೇ, ಅಂಗಡಿಗೆ ಹೋಗ್ತೀನಿ ಅಂಗಡಿಗೆ ಹೋಗ್ತೀನಿ ಅಂತ ಪಾಪ ಹೇಳ್ತಾರೆ. ಅವಳು ನೋಡಿ, ನಾನು ಬರ್ತೀನಿ ಪಾಪ ಅಂಗಡಿಗೆ, ನಾನು ಬರ್ತೀನಿ ಅಂತ ಹೇಳಿ, ನನ್ನ ಕರ್ಕೊಂಡೋಗು ನನ್ನ ಕರ್ಕೊಂಡೋಗು ಅಂತ ಹೇಳಿ, ಅಂಗಡಿಗೆ ಕರ್ಕೊಂಡೋಗು ಅಂತ, ನಾನು ಬರ್ತೀನಿ ಇರು. ಅವ್ರ ಭಾಷೆ ಅವಳಿಗೆ ಅರ್ಥ ಆಗಿಬಿಟ್ಟಿದೆ. ನಾನು ಬರ್ತೀನಿ ಇರು ಅಂತಾರೆ. ಅಲ್ಲೋಗಿ ಕೂತ್ಕೋ ನಾನು ಬರ್ತೀನಿ ಅಂತ ಹೇಳಿದರು. ಮತ್ತೆ ಬಂದ್ಲು, ಇಲ್ಲಿ ಕೂತ್ಕೊಂಡ್ಲು. ಹೀಗೇ ತಮಾಷೆ ಮಾಡಿಕೊಂಡು ಎಷ್ಟು ಹನ್ನೆರಡುವರೆ ತನಕ ಹೊರಗಡೆನೇ ಇದ್ವಿ. ಇವನು ಆ ಹುಡುಗಿ ಜೊತೇಲಿ ತಮಾಷೆ ಮಾಡ್ಕೊತಾ ಇದ್ದ. ಒಂದೊಂದು ಟೈಮಲ್ಲಿ ಅವ್ನು ಸೀರಿಯಸ್ ಆಗಿಬಿಡ್ತಾನೆ, ಹೊಡೆದೇ ಬಿಡ್ತಾನೆ ಅವನು. ನಾನು ಅವಳಿಗೆ ಹೇಳ್ತಾನೆ ಇರ್ತೀನಿ ನಮ್ಮಮ್ಮಗೆ ಅವ್ನ ಸುದ್ದಿಗೆ ಹೋಗಬೇಡ ಅಂತ. ಆದರೆ ನಮ್ಮಮ್ಮ ಹೋಗ್ತಾನೆ ಇರ್ತಾಳೆ.